ಗೋಕರ್ಣದ ಈ ಸುಂದರ ಪರಿಸರದಲ್ಲಿರುವ ರಾಮಚಂದ್ರಾಪುರ ಮಠದ ಪರಮಪೂಜ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತೀಯ ಸ್ವಾಮೀಜಿಯವರು ಈ ಸಾರಿ ತಮ್ಮ ಚಾತುರ್ಮಾಸ ವ್ರತದಲ್ಲಿ ಹಮ್ಮಿಕೊಂಡಿರುವಂತಹದ್ದು ಸ್ವಭಾಷಾ ಚಾತುರ್ಮಾಸ ಎನ್ನುವಂಥದ್ದು. ತುಂಬ ಅದ್ಭುತವಾದ ಹಾಗೂ ತುಂಬ ಅರ್ಥಪೂರ್ಣವಾದ ಒಂದು ಪರಿಕಲ್ಪನೆ ಸಂಸ್ಥಾನದವರದ್ದು. ನಾವು ಮರೆತು ಹೋದಂತಹ, ನಾವು ಉಳಿಸಬೇಕಾದಂತಹ, ನಾವು ಉಳಿಸಲೇಬೇಕಾದಂತಹ ಸ್ವಭಾಷೆಗಳನ್ನು ನಮಗೆ ನೆನಪು ಮಾಡಿಸಿಕೊಳ್ಳುವ ಹಾಗೂ ನಮ್ಮಲ್ಲಿ ಅಂತರ್ಗತ ಮಾಡಿಸಿಕೊಳ್ಳುವಂಥ ಒಂದು ಪ್ರಯತ್ನ. ನಾವು ಎಷ್ಟೋ ಕಡೆಗಳಲ್ಲಿ ನಾವು ಅನೇಕ ವಿದ್ಯಾವಂತರಿದ್ದೇವೆ, ಬೇರೆ ಬೇರೆ ಊರುಗಳಿಗೆ ಹೋಗ್ತೇವೆ, ಅನೇಕ ಭಾಷೆಗಳನ್ನು ಕಲಿತವರು ಇರ್ತೇವೆ. ಏನೇ ಆದರೂ ಪರ ಊರಿನಲ್ಲಿ ನಮ್ಮ ಭಾಷೆಗಳನ್ನೇ ಗೊತ್ತಿರುವಂತಹ ಇಬ್ಬರು ವ್ಯಕ್ತಿಗಳು ಸೇರಿಕೊಂಡಾಗ, ಸ್ವಭಾಷೆಯಲ್ಲಿ ಮಾತಾಡಿಕೊಂಡಾಗ ಆಗುವ ಅನುಭವ, ತೃಪ್ತಿ ಅದು ಅದ್ಭುತ. ಆದರೆ ನಾವು ಇದನ್ನು ಉಳಿಸಬೇಕಾದ್ದು ಯಾರು? ನಾವೇ ಉಳಿಸಬೇಕಾದ್ದು. ಜನನಿ ಜನ್ಮಭೂಮಿಶ್ಚ ಸ್ವರ್ಗದಪಿ ಗರೀಯಸಿ ಎನ್ನುವಂಥದ್ದೊಂದು ಮಾತಿದೆ. ಜನನಿ ಜನ್ಮಭೂಮಿ ಅಷ್ಟೇ ಪ್ರಾಮುಖ್ಯವಾದದ್ದು ಇವತ್ತಿನ ಈ ಕಾಲಘಟ್ಟದಲ್ಲಿ ಸ್ವಭಾಷೆ ಕೂಡ. ನಾವು ಆಡು ಭಾಷೆ, ಹುಟ್ಟಿದ ಭಾಷೆ, ಇದನ್ನು ನಾವು ಚಿಕ್ಕಂದಿರುವಾಗ ನಾವು ಕೇಳಿದ್ದೇವೆ, ನಾವು ಮಾತಾಡಿದ್ದೇವೆ, ನಾವು ಉಪಯೋಗಿಸಿದ್ದೇವೆ. ಆದರೆ ನಮ್ಮ ಮುಂದಿನ ಜನಾಂಗ ಅದನ್ನು ಉಳಿಸಬೇಕಾದ್ರೆ, ಬೆಳೆಸಬೇಕಾದ್ರೆ ನಾವು ಅದನ್ನು ಆಚರಣೆಯಲ್ಲಿ ಇಟ್ಕೊಳ್ಬೇಕು. ಆ ನಿಟ್ಟಿನಲ್ಲಿ ನಮ್ಮ ಸ್ವಭಾಷೆಯನ್ನು ನಾವು ನಮ್ಮ ನಿತ್ಯ ಆಡು ಭಾಷೆಯಲ್ಲಿ ರೂಢಿಸಿಕೊಂಡು, ಬೆಳೆಸಿಕೊಂಡು ಮುನ್ನಡೆಸುವಂಥ ಜವಾಬ್ದಾರಿಯನ್ನು ನಮಗೆ ಸಂಸ್ಥಾನದವರು, ಶ್ರೀ ಸಂಸ್ಥಾನದವರು ನಮಗೆ ನೆನಪು ಮಾಡಿಕೊಡ್ತಾ ಇದ್ದಾರೆ, ನಮ್ಮನ್ನು ಪ್ರಚೋದಿಸ್ತಾ ಇದ್ದಾರೆ. ಸಾಮಾನ್ಯವಾಗಿ ಚಾತುರ್ಮಾಸ ಸಂದರ್ಭದಲ್ಲಿ ಯತಿಗಳು ಧ್ಯಾನ, ಅನುಷ್ಠಾನ ಇತ್ಯಾದಿಗಳನ್ನು ಕೈಗೊಳ್ಳುವಂಥದ್ದು ಸಾಮಾನ್ಯ. ಆದರೆ ಶ್ರೀ ಸಂಸ್ಥಾನದವರು ತಮ್ಮ ನಿತ್ಯಾನುಷ್ಠಾನಗಳ ಜೊತೆಗೆ ಈ ಸ್ವಭಾಷೆಯನ್ನು ಉಳಿಸಿಕೊಳ್ಳಬೇಕಂತ ಒಂದು ವ್ರತವನ್ನು, ವಿಶೇಷ ವ್ರತವನ್ನು ಕೂಡ ಕೈಗೊಂಡಿದ್ದಾರೆ. ಅನೇಕ ಇವತ್ತಿನ ಆಡುಭಾಷೆಯಲ್ಲಿ ಬೇರೆ ಭಾಷೆಗಳಿಂದ ಬಂದಂತಹ, ನಮ್ಮ ನಿತ್ಯ ಭಾಷೆಯಲ್ಲಿ ತುಂಬಿಕೊಂಡಂತಹ ಪರಭಾಷೆಗಳಿಗೆ, ಪರಶಬ್ದಗಳಿಗೆ ಅದಕ್ಕೆ ತತ್ಸಮವಾದ ನಮ್ಮದೇ ಶಬ್ದಗಳನ್ನು ನೆನಪು ಮಾಡೋ ಜೊತೆಗೆ ಎಲ್ಲಿ ಅದರ ಕೊರತೆ ಇದೆಯೋ ಅದಕ್ಕೆ ಅರ್ಥಪೂರ್ಣವಾದ ಸ್ವಭಾಷೆಯಲ್ಲಿ ಅದನ್ನು ಹೇಳಬಹುದಾದ ಪದಗಳನ್ನು ಶ್ರೀ ಸಂಸ್ಥಾನದವರು ಪ್ರತಿನಿತ್ಯ ನಮಗೆ ಸೂಚಿಸ್ತಾ ಇದ್ದಾರೆ. ತುಂಬ ಅದ್ಭುತವಾದ, ತುಂಬ ವಿಶೇಷವಾದ, ನಾವೆಲ್ಲರೂ ತಿಳ್ಕೊಳ್ಳಬೇಕಾದ ಒಂದು ವಿಚಾರ. ನಾವು ಗುರುಗಳ ಈ ಕಲ್ಪನೆಗೆ, ಅವರ ಆಶಯಕ್ಕೆ ನಾವೆಲ್ಲ ಅತ್ಯಂತ ಉತ್ತಮ ರೀತಿಯಲ್ಲಿ ಸ್ಪಂದಿಸೋಣ. ನಮ್ಮ ಭಾಷೆಯನ್ನು ನಾವು ಉಳಿಸೋಣ. ನಮ್ಮ ಸ್ವಭಾಷೆಯನ್ನು ನಾವು ಮುಂದಿನ ಜನಾಂಗಕ್ಕೂ ತಗೊಂಡು ಹೋಗುವಲ್ಲಿ ನಾವೆಲ್ಲರೂ ಕೂಡ ಕಟಿಬದ್ಧರಾಗೋಣ. ಹರೇ ರಾಮ.